ವೀಕ್ಷಕರೇ ಸ್ವಾಗತ. ಈ ನಟ ಯಾರಿಗೆ ತಾನೇ ಗೊತ್ತಿಲ್ಲ. ಒಂದು ಕಾಲದಲ್ಲಿ ಇಡೀ ಭಾರತ ಚಿತ್ರರಂಗವನ್ನೇ ಆಳಿದಂತಹ ಮೇರು ನಟ, ಉತ್ತುಂಗದಲ್ಲಿ ಇರುವಂತಹ ನಟ. ಇವರ ಒಂದು ಸಣ್ಣ ಡೈಲಾಗ್ಗೆ ಇಡೀ ಥಿಯೇಟರೇ ಒಡೆದು ಹೋಗುವಷ್ಟು ಶಿಳ್ಳೆಯನ್ನು ಹಾಕುತ್ತಾರೆ ಇವರ ಅಭಿಮಾನಿಗಳು. ಇವರಿಗಾಗಿ ಪ್ರಾಣವನ್ನೇ ಕೊಡೋಕ್ಕೂ ಸಹ ಸಿದ್ಧರಾಗಿರ್ತಾರೆ ಇವರ ಅಭಿಮಾನಿಗಳು. ಒಂದು ಕಾಲದಲ್ಲಿ ಸೌತ್ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿ ಅಂತ ಅಂದರೆ ತಿರುಗಿ ನೋಡು ಹಾಗೆ ಮಾಡಿದ್ದು ಈ ನಟ. ಇಂದಿಗೂ ಇವರ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಕೋಟಿ ಕೋಟಿಗಟ್ಟಲೆ ಲೂಟಿ ಮಾಡುತ್ತೆ. ಇವರ ಅಭಿಮಾನಿಗಳು ಇವರ ಸಿನಿಮಾ ಬಂದರೆ ಸಾಕು ಅಂತ ಕಾಯ್ತಾ ಇರ್ತಾರೆ. ಸಿನಿಮಾ ರಂಗದ ಅಧ್ಯಯನಕ್ಕೆ ಹೊಸ ಮುನ್ನುಡಿ ಬರೆದ ಇವರು ಸೌತ್ ಇಂಡಿಯಾ ಸಿನಿಮಾಗಳನ್ನು ಹಿಮಾಲಯದ ಎತ್ತರದಷ್ಟು ಮೇಲೆ ಕೊಂಡೊಯ್ದರು. ಸಾವಿರಾರು ಅಭಿಮಾನಿಗಳು ಇವರ ಒಂದು ಸಣ್ಣ ತುಣುಕಿಗಾಗಿ ಕಾಯ್ತಾ ಇದ್ರೆ, ಆದರೆ ಯಾಕೋ ಈ ಒಂದು ಉತ್ತುಂಗಕ್ಕೆ ಏರಿದಂತಹ ನಟನ ಬಾಳಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋ ರೀತಿ ಕಾಣಿಸ್ತಾ ಇದೆ. ನಾನು ಮಾತಾಡ್ತಾ ಇರೋದು ಬೇರೆ ಯಾರ ಬಗ್ಗೆನೂ ಅಲ್ಲ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಹಾಗೂ ಬಹು ಪ್ರೀತಿಯ ರಜನಿಕಾಂತ್ ರವರ ಬಗ್ಗೆ. ಇವರು ಕನ್ನಡದಲ್ಲಿ ಹಾಗೆ ಹಿಂದಿ ಸಿನಿಮಾಗಳಲ್ಲಿ ಹಾಗೆ ತಮಿಳು ಸಿನಿಮಾಗಳಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿ ಸೈ ಎನಿಸ್ಕೊಂಡಿರುವಂಥ ಒಬ್ಬ ಮೇರು ನಟ. ಇಡೀ ಪ್ರಪಂಚದಾದ್ಯಂತ ಇವರಿಗೆ ಅಭಿಮಾನಿಗಳಿದ್ದಾರೆ. ಇವರು ಸುಂದರವಾದ ಕುಟುಂಬ ಸಹ ಇವರಿಗಿದೆ. ತನ್ನದೇ ಆದಂತಹ ಇಬ್ಬರು ಮಕ್ಕಳುಗಳು, ಹೆಣ್ಮಕ್ಳುಗಳು, ಹಾಗೆಯೇ ಇವರ ಪತ್ನಿ, ಹಾಗೆ ಇವರ ಅಳಿಯಂದಿರು ಸಹ ಸಿನಿಮಾ ಇಂಡಸ್ಟ್ರಿಯಲ್ಲೇ ಇದ್ದಾರೆ. ಇವರ ಹೆಣ್ಮಕ್ಳುಗಳು ಸಹ ಸಿನಿಮಾ ಇಂಡಸ್ಟ್ರಿಯಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ಆದರೆ ಇವಾಗ ಅನುಮಾನಕ್ಕೆ ಎಡೆ ಆಗಿರುವಂತಹ ವಿಚಾರ ಏನು ಅಂತಂದರೆ ಇವರ ಒಂದು ಸಣ್ಣ ಹೇಳಿಕೆ. ಅದೇನು ಅಂತಂದರೆ, ಸಾಕಷ್ಟು ಆಸ್ತಿಯನ್ನು ಇವರು ಸಂಪಾದನೆ ಮಾಡಿದ್ದಾರೆ, ಲೆಕ್ಕ ಇಲ್ಲ. ಇವರ ಒಂದು ಫಿಲ್ಮಿಗೆ ಎಷ್ಟೋ ಕೋಟಿ, ನೂರು ಕೋಟಿ ಮೇಲೆ ಇವರು ಒಂದು ಫಿಲ್ಮ್ಗೆ ಅಮೌಂಟನ್ನು ತಗೊಳ್ತಾರೆ. ಇವರು ಅಷ್ಟೊಂದು ಡಿಮ್ಯಾಂಡ್ ಇದೆ ಇವರ ಒಂದು ಸಿನಿಮಾಗಳಿಗೆ. ಯಾಕಂದರೆ ಇವರ ಸಿನಿಮಾಗಳು ಸಾಕಷ್ಟು ದುಡ್ಡನ್ನು ಬಾಕಿ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಟ್ ಮಾಡ್ತವೆ. ಇವರಿಗೆ ಆದಂತಹ ವ್ಯಾಲ್ಯೂ ಇದೆ ಸಿನಿಮಾ ಇಂಡಸ್ಟ್ರಿನಲ್ಲಿ, ಅದು ನಮಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಆದರೆ ಇವಾಗ ಎಲ್ಲರಿಗೂ ಇವ್ರ ಮೇಲೆ ಒಂದು ಸಣ್ಣ ಬೇಜಾರು ಅಥವಾ ಇವ್ರ ಕುಟುಂಬದಲ್ಲಿ ಎಲ್ಲವೂ ಸರಿ ಇಲ್ಲವಾ ಅನ್ನುವಂತಹ ಅನುಮಾನ ಮೂಡ್ತಿರೋದು ಯಾವ ವಿಚಾರಕ್ಕೆ ಅಂತ ಅಂದರೆ, ಇವರು ಇತ್ತೀಚೆಗೆ ಕೊಟ್ಟಂತಹ ಒಂದು ಸಣ್ಣ ಹೇಳಿಕೆ. ಆ ಹೇಳಿಕೆ ಏನು ಅಂತಂದರೆ, ನಮಗೆಲ್ಲ ಗೊತ್ತಿದೆ, ಇವ್ರದ್ದೇ ಆದಂತಹ ಸಾಕಷ್ಟು ಹೆಣ್ಮಕ್ಳುಗಳು ಫಿಲ್ಮ್ ಬ್ಯಾನರ್ಸ್ಗಳನ್ನು ನಡೆಸ್ತಾ ಇದ್ದಾರೆ, ಪ್ರೊಡಕ್ಷನ್ಸ್ಗಳಿದ್ದಾವೆ, ಹಾಗೆಯೇ ಸಾಕಷ್ಟು ಆಸ್ತಿ ಹಣ ಎಲ್ಲವನ್ನು ಸಂಪಾದನೆ ಮಾಡಿದ್ದಾರೆ. ಆದರೆ ಇವ್ರು ಹೇಳ್ತಿರೋದೇನು ಅಂತಂದರೆ, ಇವರು ಸತ್ತ ನಂತರ, ರಜನಿಕಾಂತ್ ಅವರು ಸತ್ತ ನಂತರ ಇವರ ಎಲ್ಲ ಆಸ್ತಿ ಏನಿದೆ ಅವರ ಕುಟುಂಬಕ್ಕೆ ನಾನು ಕೊಡೋದಿಲ್ಲ, ಅಂದರೆ ರಜನಿಕಾಂತ್ ಅವರ ಕುಟುಂಬಕ್ಕೆ ನಾನು ಕೊಡೋದಿಲ್ಲ, ಬದಲಾಗಿ ಎಲ್ಲವೂ ಸಹ ಎನ್ ಜಿ ಒಗಳಿಗೆ ಅಥವಾ ದಾನ ಮಾಡಿಬಿಡ್ತೀನಿ ಅನ್ನೋ ರೀತಿಯಲ್ಲಿ ಒಂದು ಹೇಳಿಕೆಯನ್ನ ಹೇಳಿದ್ದಾರೆ. ಇದರಿಂದ ಅಭಿಮಾನಿಗಳಲ್ಲಿ ಏನು ಆತಂಕ ಮೂಡ್ತಾ ಇದೆ ಅಂತಂದ್ರೆ, ಓ ಇವರು ಸಂಸಾರದಲ್ಲಿ ಏನೋ ಬಿರುಕು ಬಂದಿರ್ಬೋದು ಅಥವಾ ಏನೋ ಸಮಸ್ಯೆ ಆಗಿದೆ, ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ, ಯಾಕೆ ಇವ್ರು ಎಲ್ಲ ಆಸ್ತಿಯನ್ನ ಇವ್ರ ಕುಟುಂಬಕ್ಕೆ ಸೇರೋದಿಲ್ಲ, ಬದಲಾಗಿ ಎನ್ ಜಿ ಒಗಳಿಗೆ ಅಥವಾ ಯಾರಿಗೆ ಅವಶ್ಯಕತೆ ಇರುತ್ತೋ ಅಂದ್ರೆ ಆಶ್ರಮಗಳಿಗೆ, ಅನಾಥಾಶ್ರಮಗಳಿಗೆ ಈ ರೀತಿ ಯಾಕೆ ಇವ್ರು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂತ ಅಭಿಮಾನಿಗಳು ಆತಂಕ ಪಡ್ತಾ ಇದ್ದಾರೆ. ಆದ್ರೆ ನಿಜವಾದ ವಿಚಾರ ಏನು ಅಂತ ಅಂದ್ರೆ, ಇವರು ಕೂಡಿಟ್ಟಿರೋಂಥ ದುಡ್ಡನ್ನ ಯಾರಿಗಾದ್ರೂ ಬಡವರಿಗಾಗ್ಲಿ, ಕಷ್ಟಕ್ಕಾಗ್ಲಿ, ಕೈಲಾಗದೆ ಇರೋಂಥವ್ರಿಗೆ ಅದು ಅನುಕೂಲ ಆಗ್ಲಿ ಅನ್ನುವಂಥ ಕಾರಣಕ್ಕೆ ರಜನಿಕಾಂತ್ ಅವರು ಈ ರೀತಿಯ ತೀರ್ಮಾನವನ್ನ ಮಾಡಿದ್ದಾರೆ. ಅಂದ್ರೆ ಇವರು ವಿಲ್ ಮಾಡಿದ್ದಾರೆ. ಯಾವ ರೀತಿ ಅಂದ್ರೆ, ಇವರು ದುಡಿಮೆ ಮಾಡಿರುವಂತಹ ಎಲ್ಲ ಹಣ ಆಸ್ತಿ ಎಲ್ಲವೂ ಸಹ ಇವರ ಕಾಲವಾದ ನಂತರ ಅದು ಎಲ್ಲ ಎನ್ ಜಿ ಒಗಳಿಗೆ ಅಥವಾ ಇವ್ರು ಏನು ಯಾರಿಗೆ ಅಂತ ಬರ್ದಿಟ್ಟಿದ್ದಾರೆ ಅವ್ರಿಗೆ ಅದು ಸೇರ್ತಾ ಇದೆ, ಬಡವರುಗಳಿಗೆ. ಆದರೆ ಅವರ ಕುಟುಂಬಕ್ಕೆ, ಅವರ ಹೆಣ್ಮಕ್ಳುಗಳಿಗೆ, ಅವರ ಮೊಮ್ಮಕ್ಕಳುಗಳಿಗೆ ಇದು ಸೇರೋದಿಲ್ಲ. ಎಂತಹ ದೊಡ್ಡ ಹೃದಯವಂತ ಅಲ್ವಾ ಇವರು. ಸಿನಿಮಾದಲ್ಲಿ ಮಾತ್ರ ಇವರು ಹೀರೋ ಅಲ್ಲ, ನಿಜವಾದ ಜೀವನದಲ್ಲೂ ಸಹ ರಜನಿಕಾಂತ್ ಅವರು ಹೀರೋ ಆಗ್ತಿದ್ದಾರೆ ಅಂತ ನಾವು ಹೇಳ್ಬೋದು. ವೀಕ್ಷಕರೇ, ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಗಿದೆಯೋ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಸಹ ಒತ್ತಿ. ಧನ್ಯವಾದಗಳು ವೀಕ್ಷಕರೇ.